ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಗೃಹಲಕ್ಷ್ಮಿ ಯೋಜನಾ ಹದಿನೇಳನೇ ಕಂತಿನ ಹಣ, ಹದಿನೆಂಟನೇ ಕಂತಿನ ಹಣ, ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿದಿನನೂ ಕೂಡ ತುಂಬ ಜನ ಕಮೆಂಟ್ಸ್ ಮಾಡ್ತಾನೆ ಇದ್ದಾರೆ. ಈಗ ಆಲ್ರೆಡಿ ಹದಿನೇಳನೇ ಕಂತಿನ ಹಣನ ಬಿಡುಗಡೆ ಆಗಿದೆ ಅಂತ ತಿಳಿಸಿದ್ರಿ, ಇನ್ನೂ ಬಂದಿಲ್ವಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಾನೆ ಇದೆ. ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ, ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಯಾವಾಗಿಂದ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನವೆಂಬರ್ ತಿಂಗಳ ಉಚಿತ ಅಕ್ಕಿ ಹಣನೂ ಕೂಡ ಆಲ್ರೆಡಿ ಬಿಡುಗಡೆ ಆಗಿದೆ. ಇದುವರೆಗೂ ಎಷ್ಟು ಜನರಿಗೆ ನವೆಂಬರ್ ತಿಂಗಳ ಉಚಿತ ಅಕ್ಕಿ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇದೆ. ಯಾಕಂತಂದರೆ ಇವಾಗ ಮೂರು ನಾಲ್ಕು ತಿಂಗಳ ಹಣನ ಕೊಡಬೇಕಾಗಿತ್ತು, ಅದರಲ್ಲಿ ಒಂದು ತಿಂಗಳು ಮಾತ್ರನೇ ಕೊಟ್ಟಿದ್ದಾರೆ, ಇನ್ನೂ ಮೂರು ತಿಂಗಳು ಹಣ ಪೆಂಡಿಂಗ್ ಇದೆ. ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಯಾಕಂದರೆ ಆಲ್ಮೋಸ್ಟ್ ಮೂ ಸತತವಾಗಿ ನವಂಬರಿಂದನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಕೊಟ್ಟಿರಲಿಲ್ಲ. ನವಂಬರ್ ತಿಂಗಳದ್ದು ಮಾತ್ರನೇ ಈಗ ರೀಸೆಂಟಾಗಿ ಬಿಡುಗಡೆ ಆಯಿತು. ಅದು ಎಲ್ಲರಿಗೂ ಕೂಡ ಹಣ ಆಲ್ರೆಡಿ ಜಮಾ ಆಗಿದೆ. ಬಟ್ ಇನ್ನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಗೆ ಹದಿನಾರನೇ ಕಂತಿನ ಹಣನೇ ಬಂದಿಲ್ಲ, ಹಾಕಿ ಹಾಕಿ ಯಾವಾಗ ಹಾಕ್ತೀರಾ ಅಂತ ಕೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಜನಗಳಿಗೆ ಹದಿನಾರನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ರು. ಎಲ್ರಿಗೂ ಕೂಡ ಆಲ್ರೆಡಿ ಹಾಕಾಗಿದೆ. ಇವಾಗ ಹದಿನೇಳನೇ ಕಂತಿನ ಹಣನೂ ಕೂಡ ನಾವು ಬಿಡುಗಡೆ ಮಾಡಾಗಿದೆ. ಇನ್ನು ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರನೇ ಹಾಕಬೇಕು, ಅದು ಆದಷ್ಟು ಬೇಗ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಇನ್ನೂ ಕೂಡ ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ಹದಿನಾರನೇ ಕಂತಿನ ಹಣನೇ ಬಂದಿಲ್ಲ, ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಬರುತ್ತೆ, ವೆಯ್ಟ್ ಮಾಡಿ. ಬಿಡುಗಡೆ ಆಗಿರೋದಂತೂ ಸತ್ಯ, ಯಾಕಂದರೆ ನೈಂಟಿ ಪರ್ಸೆಂಟ್ ಜನಗಳಿಗೆ ಆಲ್ರೆಡಿ ಹದಿನಾರನೇ ಕಂತಿನ ಹಣ ಬಂದಿದೆ. ಇನ್ನೊಂದು ಟೆನ್ ಪರ್ಸೆಂಟ್ ಫಲಾನುಭವಿಗಳಿಗೆ ಬರಬೇಕು ಅಂತಲೂ ಕೂಡ ತಿಳಿಸಿದಾರಲ್ವ. ಸೊ ಆ ಒಂದು ಟೆನ್ ಪರ್ಸೆಂಟಲ್ಲಿ ನೀವು ಒಬ್ಬರು ಆಗಿರಬಹುದು ಅಂತ ಚಾನ್ಸಸ್ಸು ಕೂಡ ಇದೆ. ಸೊ ಹಾಗಾಗಿ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಇನ್ನು ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ, ಬಿಡುಗಡೆ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀರಾ, ಬಟ್ ಹಣನೇ ಬರಲಿಲ್ವಲ್ಲ, ಇನ್ನು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀರಾ. ನೀವು ಮೊನ್ನೆ ನಿನ್ನೆ ಎಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟ್ ಕೊಟ್ಟರು, ನೀವು ಅದನ್ನು ನೋಡಿರ್ಬೋದು ಬಹುಶಃ. ಹದಿನಾರು ಹದಿನೇಳನೇ ಕಂತಿನ ಹಣ ಆಲ್ರೆಡಿ ನಾವು ಹಾಕಾಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಒಟ್ಟಿಗೆನೆ ಬಿಡುಗಡೆ ಮಾಡಿದ್ವಿ, ಹಾಕಾಗಿದೆ. ಇನ್ನು ಹದ್ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರನೇ ಹಾಕಬೇಕು, ಅದು ಕೂಡ ಆದಷ್ಟು ಬೇಗ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಹದಿನೇಳನೇ ಕಂತಿನ ಹಣ ಆಲ್ರೆಡಿ ಹಣಕಾಸು ಇಲಾಖೆಯಿಂದ, ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಬಂದು ಅಲ್ಲಿಂದನೂ ಕೂಡ ಅವರು ಟ್ರೆಸರಿಗೂ ಕೂಡ ಕೊಟ್ಟಿದ್ದಾರಂತೆ. ಸೊ ಎಲ್ಲ ಪ್ರೊಸೆಸ್ಸು ಕಂಪ್ಲೀಟ್ ಆಗಿದೆ. ನಿನ್ನೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಟ್ಟಿದ್ದಾರೆ. ಸೋಮವಾರ ಅಥವಾ ಮಂಗಳವಾರ ಖಂಡಿತವಾಗ್ಲೂ ಹದಿನೇಳನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಬಹುಶಃ ನಾಳೆ ಬೆಳಗ್ಗೆಯಿಂದನೇ ಹಣ ಬರೋದಕ್ಕೆ ಸ್ಟಾರ್ಟ್ ಆಗ್ಬೋದು, ಅಥವಾ ನಾಳೆ ಬರಲಿಲ್ಲ ಅಂದರೆ ನಾಡಿದ್ದಂತೂ ಕನ್ಫರ್ಮ್ ಆಗಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನೊಂದು ಎರಡು ದಿನ ಬಾ ಸೋಮವಾರ ಮಂಗಳವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಾಳೆ ನೋಡೋಣ, ವೆಯ್ಟ್ ಮಾಡೋಣ. ನಾಳೆ ಬಂದರೆ ಆಲ್ಮೋಸ್ಟ್ ಒಂದು ಹತ್ತು ಗಂಟೆ ನಂತರ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಇಂತಿಷ್ಟೇ ಜಿಲ್ಲೆಗಳಿಗೆ ಅಂತೇನು ಹಾಕೋದಿಲ್ಲ. ನೀವು ಕೇಳ್ಬೋದು, ಇವಾಗ ಹದಿನಾರನೇ ಕಂತಿನ ಹಣನ ಮೊದಲು ಒಂದು ನಾಲ್ಕೈದು ದಿನ ಕೇವಲ ಒಂದು ಹದಿನೈದು ಜಿಲ್ಲೆಗಳಿಗೆ ಮಾತ್ರನೇ ಬಂತು. ಅದು ಯಾಕೆ ಆ ರೀತಿ ತೊಂದರೆ ಆಯಿತು ಅಂತಂದರೆ, ಇವಾಗ ಹೊಸದಾಗಿ ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರಲ್ವ ತಾಲೂಕು ಪಂಚಾಯಿತಿ ಮುಖಾಂತರ. ಸೊ ಪ್ರೋಸೆಸ್ ಹೊಸದಾಗಿರೋದ್ರಿಂದ ಅದು ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾಯಿದ್ರು. ಅಲ್ಲಿ ಒಂದೇ ಸಾರಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡೋದಕ್ಕಾಗಲಿಲ್ಲ, ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾಯಿದ್ರು. ಆ ಹಂಗೆ ಬಿಡುಗಡೆ ಮಾಡಿದ್ರು ಕೂಡ ಪ್ರೋಸೆಸ್ಸು ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ ಅಲ್ಲಿ ತುಂಬಾ ಟೆಕ್ನಿಕಲ್ ಇಶ್ಯೂಸು, ಸರ್ವರ್ ಬ್ಯುಸಿ ಆಗ್ತಾ ಇತ್ತು. ಸೊ ಹಾಗಾಗಿ ಮತ್ತೆ ಇವಾಗ ಮೊದಲಿನ ರೀತಿಯಲ್ಲೇ ನಾವು ಹಣನ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂದರೆ ಮೊದಲೆಲ್ಲ ಯಾವ ರೀತಿಯಾಗಿ ಡೈರೆಕ್ಟಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣಕಾಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಿದ್ದಲ್ವ, ಸೊ ಅದೇ ರೀತಿ ಇವಾಗ ಪ್ರೊಸೆಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಂತ ತಿಳಿಸಿದ್ರು. ಸೊ ಅವಾಗ ಹಂತ ಹಂತವಾಗಿ ಬಿಡುಗಡೆ ಮಾಡಬೇಕಾಗಿತ್ತಲ್ಲ, ಆಗಷ್ಟೇ ಡಿಲೇ ಆಯಿತು ಮತ್ತು ಅವಾಗಷ್ಟೇ ಇಷ್ಟಿಷ್ಟು ಜಿಲ್ಲೆಗಳಿಗೆ ಅಂತ ಬಿಡುಗಡೆ ಮಾಡ್ತಾಯಿದ್ರು. ಬಟ್ ಈ ಹದಿನೇಳನೇ ಕಂತಿನ ಹಣದಲ್ಲಿ ಆ ರೀತಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದು ಮೊದಲು ಯಾವ ರೀತಿಯಾಗಿ ಪ್ರೋಸೆಸ್ ಇತ್ತು ಅದೇ ರೀತಿ ಈ ಈ ಹಣನೂ ಕೂಡ ಇನ್ನು ಮುಂದೆ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಇವತ್ತೇನಾದರೂ ಬಿಡುಗಡೆ ಆಗಿದೆ ಅಂತಂದರೆ ಇವತ್ತೇ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ. ಇವತ್ತಿಷ್ಟು ಜಿಲ್ಲೆಗೆ, ನಾಳೆ ಇಷ್ಟು ಜಿಲ್ಲೆಗೆ ಅಂತೇನಿರೋದಿಲ್ಲ, ಎಲ್ಲ ಜಿಲ್ಲೆಗಳಿಗೂ ಕೂಡ ಒಂದೇ ಸರಿ ಬಿಡುಗಡೆ ಆಗುತ್ತೆ. ಇವಾಗಿನ ಪ್ರೋಸೆಸ್ ಅಂತೂ ತುಂಬಾ ಸ್ಪೀಡ್ ಇದೆ. ಸೊ ಹಾಗಾಗಿ ಬಿಡುಗಡೆ ಆಗಿ ಒಂದು ನಾಲ್ಕೈದು ದಿನದಷ್ಟರಲ್ಲಿ ನೈಂಟಿ ಪರ್ಸೆಂಟ್ ಜನಗಳಿಗೆ ಹಣ ಜಮಾ ಆಗಿಬಿಡುತ್ತೆ. ಸೊ ಯಾರಿಗೂ ಕೂಡ ಬೇಜಾರಾಗೋದಿಲ್ಲ. ಮೊದಲೇನಾಗ್ತಿತ್ತು ಅಂತಂದರೆ ಇವತ್ತು ಹಣ ಬಿಡುಗಡೆ ಆಗಿದೆ ಅಂದರೆ ಒಂದು ತಿಂಗಳು ಒಂದೂವರೆ ತಿಂಗಳವರೆಗೂ ಕೂಡ ಹಣ ಬರ್ತಾಯಿತ್ತು. ಅವಾಗ ತುಂಬಾ ಬೇಜಾರಾಗ್ತಾಯಿತ್ತು ಫಲಾನುಭವಿಗಳಿಗೂ ಕೂಡ, ಇನ್ನೂ ನಮಗೆ ಬರಲಿಲ್ವಲ್ಲ, ನಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಬಂತು, ನಮಗೆ ಗೊತ್ತಿರೋರಿಗೆಲ್ಲ ಬಂತು, ನಮಗೆ ಬರಲಿಲ್ವಲ್ಲ ನಮಗೆ ಬರಲಿಲ್ವಲ್ಲ ಅನ್ನೋ ಫೀಲ್ ಇರ್ತಿತ್ತು. ಬಟ್ ಈಗ ಆ ರೀತಿ ಏನಾಗೋದಿಲ್ಲ. ಇವಾಗ ಬಿಡುಗಡೆ ಆಗಿದೆ ಅಂದರೆ ಮೂರ್ನಾಲ್ಕು ದಿನದಷ್ಟಲ್ಲೇ ಹಣ ಜಮಾ ಆಗಿಬಿಡುತ್ತೆ ಖಾತೆಗೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಾಳೆ ಹದಿನೇಳನೇ ಕಂತಿನ ಹಣ ನಾಳೆ ಅಥವಾ ನಾಡಿದ್ದು ಬಿಡುಗಡೆ ಆಗುತ್ತೆ, ಆ ಖಾತೆಗಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಣ ಬಿಡುಗಡೆ ಆಗಿದೆ, ಎಲ್ಲ ಪ್ರೊಸೆಸ್ಸು ಕಂಪ್ಲೀಟ್ ಆಗಿದೆ, ಹಾಗಾಗಿ ನಾಳೆ ನಾಡಿದ್ದು ಬರುತ್ತೆ ಅಂತ ತಿಳಿಸಿದ್ದಾರೆ. ಹೇಳೋಕ್ಕಾಗಲ್ಲ, ಇವತ್ತೇ ಬರ್ಬೋದು ಅಥವಾ ನಾಳೆ ಏನಾದರೂ ಕೂಡ ಬರ್ಬೋದು. ಈ ಬಂದು ಬಿಡುಗಡೆ ಆಗಿ ಫಲಾನುಭವಿಗಳ ಖಾತೆಗೆ ಜಮಾ ಆಯಿತು ಅಂತ ತಕ್ಷಣವೇ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ನೀವು ಏನಾದರೂ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೂ ಏನಾದರೂ ಹದಿನೇಳನೇ ಕಂತಿನ ಹಣ ಏನಾದರೂ ಬಂತು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಇನ್ನು ಹಾಗಾದರೆ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಕೊಡ್ತಾರೆ ಅಂತ ಕೇಳೋದಾದರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದು ಇವಾಗ ಹದಿನೇಳನೇ ಕಂತಿನ ಹಣ ಎಲ್ಲ ಕ್ಲಿಯರ್ ಆಗಿಬಿಡಲಿ, ಕ್ಲಿಯರ್ ಆದ ತಕ್ಷಣವೇ ನಾನು ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಬೇಗ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬರೋದು ಸ್ವಲ್ಪ ಡೌಟೇನೆ. ಈ ತಿಂಗಳಲ್ಲಿ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಬರೋ ಚಾನ್ಸಸ್ಸು ನೈಂಟಿ ಪರ್ಸೆಂಟ್ ಇಲ್ಲ, ಟೆನ್ ಪರ್ಸೆಂಟಲ್ಲಿ ಹೇಳೋಕ್ಕಾಗಲ್ಲ, ನೈಂಟಿ ಪರ್ಸೆಂಟ್ ಬರೋದಿಲ್ಲ. ಮುಂದಿನ ತಿಂಗಳಲ್ಲಿ ಬಹುಶಃ ಒಂದು ಕಂತು ಎರಡು ಕಂತು ಬಿಡುಗಡೆ ಆಗ್ಬೋದು ಅಂತ ಅನಿಸುತ್ತೆ. ಸದ್ಯಕ್ಕೆ ಈ ತಿಂಗಳಲ್ಲಿ ಮಾತ್ರ ಇವಾಗ ಹದಿನೇಳನೇ ಕಂತಿನ ಹಣ ಮಾತ್ರ ಈ ತಿಂಗಳಲ್ಲಿ ಕನ್ಫರ್ಮ್ ಆಗಿ ಬರುತ್ತೆ, ಅದು ನಾಳೆ ನಾಡಿದ್ರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಗೆ ಇನ್ನೂ ಹದಿನೇಳನೇ ಕಂತಿನ ಹಣ ಬಂದಿಲ್ಲ, ನಮ್ದು ಆ ಡಿಸ್ಟಿಕ್ಕು ಈ ಡಿಸ್ಟಿಕ್ಕು ಅಂತ ಹೇಳ್ಬಿಟ್ಟು ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಫಲಾನುಭವಿಗಳ ಖಾತೆಗೆ ಬರಬೇಕಷ್ಟೇ. ಸೊ ನಾಳೆ ನಾಡಿದ್ರಷ್ಟರಲ್ಲಿ ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ನಿಮಗೂ ಏನಾದರೂ ಬಂತು ಅಂತಂದರೆ ಕ ಇಮಿಡಿಯೇಟಾಗಿ ಕಮೆಂಟ್ ಮಾಡಿ, ಯಾಕಂದರೆ ಬೇರೆಯವ್ರಿಗೂ ಕೂಡ ಖುಷಿ ಆಗುತ್ತೆ, ಫೈನಲಿ ಬಿಡುಗಡೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇನ್ನು ನೆಕ್ಸ್ಟ್ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ನೋಡೋದಾದರೆ, ನವಂಬರ್ ತಿಂಗಳ ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಇವಾಗ ರೀಸೆಂಟಾಗಿ ಒಂದು ವಾರದಿಂದ ಬಿಡುಗಡೆ ಆಗಿದೆ. ಇದುವರೆಗೂ ಕೂಡ ಒಂದು ಫಿಫ್ಟಿ ಪರ್ಸೆಂಟು ಜನರಿಗೆ ಆಲ್ರೆಡಿ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ನಮಗೆ ನವಂಬರ್ ತಿಂಗಳ ಹಣ ಬಂತು ಬಂತು ಖುಷಿ ಆಯಿತು ಅಂತ ಹೇಳ್ಬಿಟ್ಟು. ಇನ್ನು ನವಂಬರ್ ತಿಂಗಳದಾಯ್ತು. ಇನ್ನು ಡಿಸೆಂಬರ್ ಮತ್ತು ಜನವರಿ ಎರಡು ತಿಂಗಳದ್ದು ಮಾತ್ರನೇ ಕೊಡಬೇಕು ನಾವು ಅಕ್ಕಿ ಉಚಿತ ಅಕ್ಕಿ ಹಣನ. ಇನ್ನು ಫೆಬ್ರವರಿ ತಿಂಗಳದು ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಂದರೆ ಈ ತಿಂಗಳಲ್ಲಿ ಫೆಬ್ರವರಿ ತಿಂಗಳದು ಅಕ್ಕಿ ಸೇರಿಸಿ ಈ ತಿಂಗಳಲ್ಲಿ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಅಂದರೆ ಈ ತಿಂಗಳಲ್ಲಿ ಹದಿನೈದು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಅದೇ ಹದಿನೈದು ಕೆ ಜಿ ಹೇಗೆ ಅಂತಂದರೆ ಫೆಬ್ರವರಿದು ಐದು ಕೆ ಜಿ, ಮಾರ್ಚಿಂದ ಐದು ಕೆ ಜಿ ಮತ್ತು ಕೇಂದ್ರ ಸರ್ಕಾರ ಐದು ಕೆ ಜಿ ಕೊಡುತ್ತಲ್ವ ಅದು ಐದು ಕೆ ಜಿ, ಟೋಟಲ್ ಹದಿನೈದು ಕೆ ಜಿನ ಈ ತಿಂಗಳಲ್ಲೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆಲ್ಮೋಸ್ಟು ನೈ ಫಿಫ್ಟಿ ಪರ್ಸೆಂಟ್ ಜನಗಳಿಗೆ ಬಂದಿದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಜನಗಳಿಗೆ ಬರುತ್ತೆ. ಈ ಅನ್ನಭಾಗ್ಯ ಯೋಜನಾ ಹಣ ಹೇಗೆ ಅಂದರೆ ಪ್ರತಿದಿನವೂ ಕೂಡ ಒಂದು ನಾಲ್ಕು ಜಿಲ್ಲೆಗೆ ಐದು ಜಿಲ್ಲೆಗೆ ಈ ರೀತಿ ಬಿಡುಗಡೆ ಆಗುತ್ತೆ. ಒಂದೇ ಸರಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಲ್ಲ. ಒಂದು ದಿನಕ್ಕೆ ನಾಲ್ಕು ಜಿಲ್ಲೆ, ಒಂದು ದಿನಕ್ಕೆ ಐದು ಜಿಲ್ಲೆ, ಒಂದು ದಿನಕ್ಕೆ ಎರಡು ಜಿಲ್ಲೆ, ಒಂದು ದಿನಕ್ಕೆ ಒಂದೇ ಜಿಲ್ಲೆ ಹಿಂಗೆ ಬರುತ್ತೆ. ಸೊ ಹಾಗಾಗಿ ಇದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಬಟ್ ಬಿಡುಗಡೆ ಆಗಿದೆ, ಖಂಡಿತವಾಗ್ಲೂ ನಿಮಗೆ ಬರುತ್ತೆ. ಇನ್ನು ಎರಡು ತಿಂಗಳದ್ದು ಬರಬೇಕು, ಬಿಡುಗಡೆ ಆದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಾಗೆ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಮಾಹಿತಿ ಆಗಿತ್ತು. ಈ ಒಂದು ಮಾಹಿತಿನಲ್ಲಿ ನಿಮಗೆಲ್ಲ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ವಿಡಿಯೋನ ನೋಡಿದಿರ ಎಲ್ಲರಿಗೂ ಕೂಡ ತುಂಬಾ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.